JS ಮಂತ್ರಸಾರದ ಪ್ರತಿಯೊಬ್ಬ ವೀಕ್ಷಕರಿಗೂ ವೀರಭದ್ರಸ್ವಾಮಿಯ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಮಹಾಸಂಚಿಕೆಯನ್ನು ನಾವು ಪ್ರಾರಂಭಿಸೋಣ. ಸ್ನೇಹಿತರೆ, ಈ ಮುಂಚೆ ನಾವು ಕಾಲಭೈರವನ ಮಹಾಶಕ್ತಿ ಮಂತ್ರಗಳನ್ನ ತಿಳಿಸ್ಕೊಟ್ಟಿದ್ದೀವಿ. ಇವತ್ತಿನ ಸಂಚಿಕೆಯಲ್ಲಿ ವೀರಭದ್ರಸ್ವಾಮಿಯ ಸುಮಾರು 4ರಿಂದ 5 ಶ್ಲೋಕಗಳನ್ನ ನಾವು ತಿಳಿಸ್ಕೊಡ್ತೀವಿ. ಈ ಶ್ಲೋಕಗಳನ್ನ ಯಾಕೆ ಹೇಳಬೇಕು, ಯಾವಾಗ ಹೇಳಬೇಕು, ಈ ಶ್ಲೋಕಗಳ ಅರ್ಥವೇನು ಅನ್ನೋದು ನಿಮಗೆ ತಿಳಿಬೇಕಾದ್ರೆ ಸಂಪೂರ್ಣ ಮಾಹಿತಿಯನ್ನು ನೋಡಿ. ನಮ್ಮ ಜೀವನದಲ್ಲಿ ನಾವು ಮುಂದೆ ಬರಬೇಕು ಅಂತ ಕಷ್ಟಪಟ್ಟು ದುಡಿತೀವಿ ಹಾಗೂ ನಮ್ಮ ಸಂಸಾರವನ್ನು ಸುಖಮಯವಾಗಿ ನಡೆಸಬೇಕು ಅಂತ ಸರಿಯಾದ ದಾರಿಯಲ್ಲೇ ನಾವು ಜೀವನವನ್ನು ಸಾಗಿಸ್ತೀವಿ. ಆದರೂ ಕೂಡ ಜೀವನದಲ್ಲಿ ಒಂದಲ್ಲ ಒಂದು ತೊಡಕುಗಳು ಇರ್ತವೆ. ಅದು ಕೆಲವು ವಿಚಾರಗಳಿಂದ ಆಗ ಅಡೆತಡೆಗಳನ್ನ ಹುಟ್ಟಾಕ್ತಿರುತ್ತೆ. ಅದರಲ್ಲಿ ಹೆಚ್ಚಿನದಾಗಿ ಕಣ್ಣಿನ ದೃಷ್ಟಿ. ನಮ್ಮ ಸುಖ ಸಂಸಾರಕ್ಕೆ ಕಣ್ಣಿನ ದೃಷ್ಟಿ ಯಾವಾಗ ಬೀಳುತ್ತೋ ಆಗ ನಮ್ಮ ಸಂಸಾರವು ಅಲ್ಲೋಲ ಕಲ್ಲೋಲವಾಗುತ್ತದೆ. ದುಡಿಯುವಂಥ ದುಡಿಮೆಯು ಸಾಕಾಗದೆ ಹೋಗ್ತಾ ಇರುತ್ತೆ. ಮನೆಯಲ್ಲಿ ಅಶಾಂತಿಯಾಗಿ ತುಂಬಿರುತ್ತೆ. ಇದಕ್ಕೆಲ್ಲನೂ ವೀರಭದ್ರ ಸ್ವಾಮಿಯ ಶ್ಲೋಕಗಳು ನಿಮಗೆ ಪರಿಹಾರ ನೀಡುತ್ತೆ. ಹೆಚ್ಚಿನದಾಗಿ ಹಿತಶತ್ರುಗಳ ಕಾಟ ಹಾಗೂ ಹಿತಶತ್ರುಗಳ ಕಣ್ಣಿನ ದೃಷ್ಟಿಯಿಂದಲೇ ಎಷ್ಟು ಸುಖ ಸಂಸಾರಗಳು ಹಾಳಾಗಿದೆ. ಇದು ಇವತ್ತಿಂದಲ್ಲ, ಇಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಂತಹ ವಿಚಾರಧಾರೆ. ಆದ್ದರಿಂದ ಎಂತಹದೇ ಕಷ್ಟದ ಪರಿಸ್ಥಿತಿಯಲ್ಲೂ ವೀರಭದ್ರ ಸ್ವಾಮಿಯ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿಕೊಡುವ ಈ ಮಂತ್ರಗಳನ್ನ ಪ್ರತಿನಿತ್ಯ ನೀವು ಪೂಜೆ ಆದ ಮೇಲೆ 5ರಿಂದ 6 ನಿಮಿಷ ನೀವು ಕೂತ್ಕೊಂಡು ಈ ಎಲ್ಲ ಶ್ಲೋಕಗಳನ್ನ ನೋಡಿಕೊಂಡು ಸರಿಯಾದ ಉಚ್ಚಾರಣೆಯೊಂದಿಗೆ ನೀವು ಪಾರಾಯಣ ಮಾಡಿ. ಖಂಡಿತವಾಗಿಯೂ ನಿಮಗಿದ್ದಂತಹ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದೆ ಅಥವಾ ಗೊತ್ತಿದ್ದು ಗೊತ್ತಿಲ್ಲದೇ ನೀವು ಏನಾದರೂ ದಾಟಿದರೆ, ಅದನ್ನ ಸೇವಿಸಿದರೆ ಆ ಎಲ್ಲ ಸಮಸ್ಯೆಗಳು ಈ ವೀರಭದ್ರಸ್ವಾಮಿಯ ಆಶೀರ್ವಾದದಿಂದ ಖಂಡಿತವಾಗಿಯೂ ಆ ಎಲ್ಲ ಕಷ್ಟ ಕಾರ್ಪಣ್ಯಗಳು ತೊಡೆದಾಕುವುದು ಖಂಡಿತ. ಇವತ್ತಿನ ಸಂಚಿಕೆಯ ಶ್ಲೋಕಗಳನ್ನ ನಾವು ಕಲಿಯುವ ಮೊದಲು ಸ್ವಾಮಿ ವೀರಭದ್ರರ ಬಗ್ಗೆ ತಿಳ್ಕೊಳ್ಳೋಣ. ನಂತರ ಶ್ಲೋಕದ ಪಾರಾಯಣವನ್ನು ನಾವು ಶುರು ಮಾಡೋಣ. ಶ್ರೀ ವೀರಭದ್ರನ ಉಲ್ಲೇಖ ಇರುವುದು ಪುರಾಣಗಳಲ್ಲಿ. ಪುರಾಣಗಳನ್ನು 5ನೆಯ ವೇದ ಅಂತಲೇ ಕರೀತಾರೆ. ಈಗಾಗಲೇ ವೀರಭದ್ರರ ಬಗ್ಗೆ ನಮಗೆ ತಿಳಿದಿರುವುದು ದಕ್ಷರಾಜನ ಕಥೆಯಲ್ಲಿ. ಶ್ರೀ ವೀರಭದ್ರನು ಶಿವನ ಗಣಗಳಲ್ಲಿ ಕೂಡ ಒಬ್ಬರು. ಶಿವನ ಜಟೆಯಿಂದ ಉದ್ಭವನಾಗಿದ್ದರಿಂದ ರುದ್ರಜಟ ಸಂಭವ, ರುದ್ರಕೋಪ ಸಮುದ್ಭೂತ ಅಂತ ಕರೀತಾರೆ. ಶ್ರೀ ವೀರಭದ್ರರನ್ನ ಹಲವು ರೂಪಗಳಲ್ಲಿ ಬಣ್ಣಿಸ್ತಾರೆ. ಕಪ್ಪು ಬಣ್ಣ ಹೊಂದಿರೋರು, ಮೂರು ಕಣ್ಣುಳ್ಳವನು, ಕತ್ತಿ ಗುರಾಣಿಗಳ ಜೊತೆಗೆ ಬಿಲ್ಲು ಬಾಣಗಳನ್ನು ಕೂಡ ಹಿಡಿದಿರ್ತಾರೆ, ಸರ್ಪಗಳನ್ನು ಆಭರಣದಂತೆ ಧರಿಸಿರ್ತಾರೆ, ರುಂಡಮಾಲೆಯನ್ನು ಸಹ ಧರಿಸಿರುವವರು ನಮಗೆ ವೀರಭದ್ರರ ಸ್ವಾಮಿಯಲ್ಲಿ ಕಾಣಬಹುದು. ಈಗಾಗಲೇ ವೀರಭದ್ರರನ್ನು ಮೂರು ರೀತಿಯಾಗಿ ಪೂಜಿಸ್ತಾರೆ. ಶ್ರೀ ವೀರಭದ್ರನು ಯೋಗ ವೀರಭದ್ರ, ಭೋಗ ವೀರಭದ್ರ ಮತ್ತು ವೀರ ವೀರಭದ್ರನಂತ ಈಗ ನಮಗೆ ತಿಳಿದಿರೋದು. ವೀರಭದ್ರ ಸ್ವಾಮಿಯ ವಿಶೇಷವಾದ ಸುಂದರವಾದ ವಿಗ್ರಹ ಇರೋದು ತಿರುಮಣಾಲಯ, ಅಂದರೆ ತಮಿಳುನಾಡು ಕಡೆ ವೀರಭದ್ರ ಸ್ವಾಮಿಯ ವಿಶೇಷವಾದಂತಹ ವಿಗ್ರಹ ಇರೋದು. ಅಂದರೆ ಆ ಮೂರ್ತಿಯನ್ನು ಅಘೋರ ರುದ್ರಮೂರ್ತಿ ಅಥವಾ ಮಹಾಭೈರವ ಮೂರ್ತಿ ಅಂತ ಕರೀತಾರೆ. ಹಾಗೂ ಕರ್ನಾಟಕದ ವಿವಿಧ ಕಡೆಯಲ್ಲೂ ಕೂಡ ಸ್ವಾಮಿ ವೀರಭದ್ರ ದೇವಸ್ಥಾನಗಳಿದ್ದು, ಇಂದಿಗೂ ಕೂಡ ವೀರಭದ್ರ ಸ್ವಾಮಿ ನಂಬಿದ ಭಕ್ತರಿಗೆ ನಿರಾಶೆ ಆಗದೆ ಅವರು ಅಂದುಕೊಂಡಂತಹ ಆಸೆ ಆಕಾಂಕ್ಷೆಗಳು ಈಗಲೂ ಕೂಡ ಈಡೇರ್ತಿದೆ. ಆದರೆ ಇದಕ್ಕೆಲ್ಲ ಬೇಕಾಗಿರೋದು ದೃಢವಾದ ಭಕ್ತಿ, ಅಚಲವಾದ ನಂಬಿಕೆ, ನಿಷ್ಕಲ್ಮಶವಾದಂತಹ ಮನಸ್ಸು. ಇದನ್ನು ಯಾರು ಪರಿಪಾಲನೆ ಮಾಡ್ತಾರೋ ಖಂಡಿತವಾಗಿಯೂ ವೀರಭದ್ರ ಸ್ವಾಮಿಯ ಆಶೀರ್ವಾದ ಸಿಗುವುದರ ಜೊತೆಗೆ ಅವರು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಆದಷ್ಟು ಬೇಗ ಸಿದ್ಧಿಯಾಗುತ್ತೆ. ಮೊದಲಿಗೆ ನಾವು ಶ್ರೀ ವೀರಭದ್ರ ಸ್ವಾಮಿಯ ಜ್ಞಾನ ಶ್ಲೋಕಕ್ಕೆ ಬೇಕಾದಂತಹ ಮಂತ್ರವನ್ನು ತಿಳ್ಕೊಳ್ಳೋಣ. ಓಂ ಅಸ್ಯ ಶ್ರೀ ವೀರಭದ್ರ ಮಹಾಮಂತ್ರಸ್ಯ ಕಾಳರುದ್ರ ಋಷಿಃ ಜಗತಿ ಛಂದಃ ವೀರಭದ್ರ ದೇವತಾ ವಂ ಬೀಜಂ ಹುಂ ಶಕ್ತಿಃ ಶ್ರೀ ವೀರಭದ್ರ ಪ್ರಸಾದ ಸಿದ್ಧ್ಯರ್ಥೇ ಜಪೇ ವಿನಿಯೋಗಃ. ಓಂ ನಮೋ ವೀರಭದ್ರಾಯ ವೈರಿವಂಶ ವಿನಾಶಾಯ ಸರ್ವಲೋಕಭಯಂಕರಾಯ ಭೀಮವೇಷಾಯ ಹುಂ ಫಟ್ ವಿಜಯ ವಿಜಯ ಹ್ರೀಂ ಹುಂ ಫಟ್ ಸ್ವಾಹ. ವೀರಭದ್ರ ಸ್ವಾಮಿಯ ಮೊದಲ ಧ್ಯಾನ ಶ್ಲೋಕ ಈ ರೀತಿಯಾಗಿದೆ. ಶ್ವೇತಾಂಗಂ ಶೇಷಭೂಷಾಂಗಂ ಖಡ್ಗವೀಣಾಧರಂ ಶುಭಂ ಧೃತಕೃಷ್ಣಮೃಗಂ ವೀರಂ ಶಾರ್ದುಲಾಜೀಧವಸಂ ಅರ್ಧೋನ್ಮೀಲಿತನೇತ್ರಾಂ ತಂ ತ್ರಿನೇತ್ರಂ ಚ ಜಟಾಧರಂ ಸುಗಂಧಿ ಪುಷ್ಪಮಾಲಾಂ ಶ್ರೀ ವೀರಭದ್ರಂ ನಮಾಮ್ಯಹಂ. ಇದರ ಅರ್ಥ ಎಷ್ಟು ಸುಂದರವಾಗಿದೆ ಅಂದರೆ ಸ್ನೇಹಿತರೆ, ಬಿಳಿಯ ಮೈ ಬಣ್ಣದ ಸರ್ಪಗಳನ್ನೇ ಆಭರಣಗಳನ್ನಾಗಿ ಧರಿಸಿ ಜಿಂಕೆಯ ಮರಿಯನ್ನು ಕೈಯಲ್ಲಿ ಹಿಡಿದು ಹುಲಿಯ ಚರ್ಮವನ್ನು ನಡುವಿಗೆ ಸುತ್ತಿಕೊಂಡು ಅರ್ಧ ಮುಚ್ಚಿದ ಕಣ್ಣುಗಳಿಂದ ಕೂಡಿ ಜಟೆಯನ್ನು ಬಿಗಿದು ಸುವಾಸಿತ ಹೂಮಾಲೆಯನ್ನು ಧರಿಸಿರುವ ಹಣೆಯಲ್ಲಿ ಮೂರನೆಯ ಕಣ್ಣುಳ್ಳ ಶ್ರೀ ವೀರಭದ್ರನಿಗೆ ನಮ್ಮ ನಮಸ್ಕಾರಗಳು. ಜ್ಞಾನ ಶ್ಲೋಕವು ಈ ರೀತಿಯಾಗಿ ಮುಂದುವರಿಯುತ್ತೆ ಸ್ನೇಹಿತರೆ. ಷಣ್ನೇತ್ರಾಂ ತ್ರಿಮುಖಂ ಭೀಮಂ ಕಾಲಮೇಘ ಸಮಪ್ರಭಾಂ ಉದರಸಿಜ್ವಲನಾಂ ನೀಲಗಾತ್ರಂ ಷಟ್ಬಾಹುಶೋಭಿತಂ ಪಾನಪಾತ್ರಾಸಿ ಶೂಲೇಕ್ಷು ಚಾಪಖಡ್ಗಧರಂ ಶುಭಂ ಭೂತಪ್ರೇತಾದಿದಮನಂ ದುಷ್ಟಾರತಿ ವಿನಾಶನಂ ಮೇರುವಾಸಂ ಮಹೇಶಂ ತಂ ವೀರಭದ್ರಂ ನಮಾಮ್ಯಹಂ. ಚತುರ್ಭುಜಂ ತ್ರಿನೇತ್ರಂ ಚ ಜಟಾಮುಕುಟಮಂಡಿತಂ ಸರ್ವಾಭರಣ ಸಂಯುಕ್ತಂ ಶ್ವೇತವರ್ಣಂ ವೃಷಧ್ವಜಂ ಶೂಲಂ ಚ ಅಭಯಹಸ್ತಂ ಚ ದಕ್ಷಿಣೇಂದು ಕರದ್ವಯಂ ಗದಾವರದಹಸ್ತಂ ಚ ವಾಮಪಾರ್ಶ್ವೇ ಕರದ್ವಯಂ ಶ್ವೇತಪದ್ಮಾಸನಾಸೂನಂ ವಟವೃಕ್ಷಸಮಾಶ್ರಿತಂ ವೀರಭದ್ರಂ ಇತಿ ಖ್ಯಾತಂ ಬ್ರಾಹ್ಮಿ ರೂಪಂ ತಥಾ ಶೃಣು. ಮರಗತಮಣಿನೀಲಂ ಕಿಂಕಿಣೀ ಜಲಮಾಲಾಂ ಪ್ರಕಟಿತಮುಖಮೀಶಂ ಭಾನು ಸೋಮ ಅಗ್ನಿನೇತ್ರಂ ಹರಿಹರಮಸಿಕೇದತ್ರಯಕಂಧಾಧಂಕ್ರಹಸ್ತಾಂ ವಿಧೂಧರಂ ಅಹಿಭೂಷಂ ವೀರಭದ್ರಂ ನಮಾಮಿ. ಈಗ ನಾವು ವೀರಭದ್ರ ಸ್ವಾಮಿಯ ಸ್ತೋತ್ರ ಹಾಗೂ ವೀರಭದ್ರ ಸ್ವಾಮಿಯ ಗಾಯತ್ರಿ ಮಂತ್ರದೊಂದಿಗೆ ನಮ್ಮ ಇವತ್ತಿನ ಸಂಚಿಕೆಯನ್ನು ನಾವು ಸಂಪೂರ್ಣ ಮಾಡೋಣ. ನಿಮಗೆ ಈ ಇಷ್ಟು ಹೇಳಕ್ಕೆ ಬರದೇ ಹೋದರೆ ಕೊನೆಯದಾಗಿ ನಾವು ಹೇಳ್ಕೊಡುವಂತಹ ಶ್ರೀ ವೀರಭದ್ರ ಸ್ವಾಮಿ ಗಾಯತ್ರಿ ಮಂತ್ರವನ್ನು ನೀವು ಪಾರಾಯಣ ಮಾಡಿ ಸ್ನೇಹಿತರೆ. ಶ್ಲೋಕಗಳಲ್ಲಿ ಅಥವಾ ಸ್ತೋತ್ರಗಳಲ್ಲಿ ಅತ್ಯಂತ ಮುಖ್ಯವಾದಂತಹ ಶ್ಲೋಕ ಸ್ತೋತ್ರವೆಂದರೆ ಅದು gayatri mantra. ಗಾಯತ್ರಿ ಮಂತ್ರವು ಪ್ರತಿಯೊಂದು ದೇವಾನು ದೇವತೆಗಳಿಗೂ ಕೂಡ ಇರುತ್ತೆ. ಅದೇ ರೀತಿಯಾಗಿ ಸ್ವಾಮಿ ವೀರಭದ್ರ ಸ್ವಾಮಿಗೂ ಕೂಡ gayatri mantra ಇದೆ. ಈ ಇಷ್ಟು ಉಚ್ಚಾರಣೆಯೊಂದಿಗೆ ನಿಮಗೆ ಪಾರಾಯಣ ಮಾಡೋದಕ್ಕೆ ಬರಲಿಲ್ಲ ಅಂತಂದರೆ ತಲೆ ಕೆಡಿಸ್ಕೋಬೇಡಿ. ವೀರಭದ್ರ ಸ್ವಾಮಿಯನ್ನು ಪೂಜೆ ಆದಮೇಲೆ ನೆನೆಸ್ಕೊಳ್ಳುತ್ತಾ ಈ 3 ಸಾಲಿನ ಗಾಯತ್ರಿ ಮಂತ್ರವನ್ನು, ಅಂದರೆ ವೀರಭದ್ರ ಸ್ವಾಮಿಯ ಗಾಯತ್ರಿ ಮಂತ್ರವನ್ನು 3 ಸತಿ ಅಥವಾ 9 ಸತಿ ನೀವು ಪಾರಾಯಣ ಮಾಡಿ. ಶ್ರೀ ವೀರಭದ್ರ ಸ್ತೋತ್ರಂ. ಓಂ ಚಂದ್ರಾಸ್ಯಂ ವೃಷವಾಹನಂ ತ್ರಿನಯನಂ ದಿವ್ಯಾಂಬರಾಲಂಕೃತಂ ಸತ್ಯೇನೋಧ್ವಕರೇಣ ಧಾರಿತಶರಂ ಧುತ್ವಾ ಕರೋದೋಪೈಸಿಂ ಕೋದಂಡಂ ಫಲಕಂ ತದನ್ಯಕರಯೋರುಂಡಾವಳಿಧಾರಿಣಂ ದಕ್ಷ ಬ್ರಹ್ಮ ಸಮೇತ ಸವ್ಯ ಮಮಲಂ ಶ್ರೀ ವೀರಭದ್ರಂ ಭಜೆ. ಓಂ ಶ್ರೀ ವೀರಭದ್ರ ಗಾಯತ್ರಿ ಸ್ತೋತ್ರಂ. ಓಂ ನಮೋ ವೀರಭದ್ರಾಯ ವಿದ್ಮಹೇ ಮಹಾರೌದ್ರಾಯ ಧೀಮಹಿ ತನ್ನೋ ದೇವಃ ಪ್ರಚೋದಯಾತ್. ಓಂ. ಇದನ್ನ ಸ್ವಲ್ಪ ನೀವು ಉಚ್ಚಾರಣೆಯೊಂದಿಗೆ 3ರಿಂದ ಅಥವಾ 9 ಬಾರಿ ಬೆಳಿಗ್ಗೆ ಪೂಜೆ ಆದಮೇಲೆ ಪಠಣೆ ಮಾಡಿ. ಮತ್ತೊಮ್ಮೆ ಈ ಗಾಯತ್ರಿ ಮಂತ್ರವನ್ನು ಹೇಳ್ಕೊಡ್ತೀನಿ. ಓಂ ನಮೋ ವೀರಭದ್ರಾಯ ವಿದ್ಮಹೇ ಮಹಾರೌದ್ರಾಯ ಧೀಮಹಿ ತನ್ನೋ ದೇವಃ ಪ್ರಚೋದಯಾತ್. ಓಂ. ಸ್ನೇಹಿತರೆ, ಇವತ್ತಿನ ಸಂಚಿಕೆ ಮಾಹಿತಿ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳಿಗೆ ಒಂದು ದಾರಿ ದೀಪ ಆಗುತ್ತಂತ ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಆಕಾಂಕ್ಷೆಗಳನ್ನ ನೀವು ನಮ್ಮ ಹಂಚ್ಕೋಬೇಕಾದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಈಗಾಗಲೇ ನಮ್ಮ JS ಮಂತ್ರಸಾರದಲ್ಲಿ ಹಲವಾರು ಶ್ಲೋಕಗಳನ್ನ ನಾವು ತಿಳಿಸ್ಕೊಟ್ಟಿದ್ದೀವಿ. ಖಂಡಿತವಾಗಿಯೂ ಒಂದಲ್ಲ ಒಂದು ಮಂತ್ರಗಳು ನಿಮಗೆ ಉಪಯೋಗ ಆಗುತ್ತೆ, ನಿಮ್ಮ ಜೀವನಕ್ಕೆ ಒಂದು ಸರಿಯಾದಂಥ ದಾರಿದೀಪವಾಗುತ್ತಂತ ನಾವು ಖಂಡಿತವಾಗ್ಲೂ ಭಾವಿಸ್ತೀವಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ನಮ್ಮ ಮೇಲೆ ಇರಲಿ. ವೀರಭದ್ರ ಸ್ವಾಮಿಯ ಕೃಪೆಯು ಆಶೀರ್ವಾದವು ನಿಮಗೂ ನಿಮ್ಮ ಮಕ್ಕಳ ಮೇಲೂ ಕೂಡ ಇರಲಿ. ಇದರೊಂದಿಗೆ ಇವತ್ತಿನ ಸಂಚಿಕೆಯನ್ನು ನಾವು ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಹೊಸ ಶ್ಲೋಕದೊಂದಿಗೆ ಹೊಸ ಮಂತ್ರಗಳೊಂದಿಗೆ ನಿಮ್ಮ ಮುಂದೆ ನಾವು ಬರಲಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.